ನಮಸ್ಕಾರ, ನಾವು ಗ್ರೂಪ್ ಟ್ರಾನ್ಸಾಕ್ಷನ್ನಲ್ಲಿ ಈಗ CC ಲಿಮಿಟನ್ನು ನೋಡೋಣ. CC limit ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಪರದೆಯನ್ನು ನಾವು ಕಾಣಬಹುದು. ನಂತರ ಇಲ್ಲಿ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ CCL account number ಅಂತ ಇದೆ. ಇಲ್ಲಿ ಕ್ಲಿಕ್ ಮಾಡಿದಾಗ ನಮಗೆ ಅಕೌಂಟ್ ನಂಬರ್ ಕಾಣಿಸುತ್ತೆ. ನಮ್ಮ GPLF ಅಲ್ಲಿ CCL account number ಇದ್ದರೆ, ಅದು ಎಪ್ರೂವ್ ಆಗಿದ್ದರೆ ಇಲ್ಲಿ ಆ ಅಕೌಂಟ್ ನಂಬರನ್ನು ನಾವು ಕಾಣ್ಬೋದು. ಅದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಸ್ಯಾಂಕ್ಷನ್ಡ್ ಡೇಟ್, ಯಾವ ಡೇಟಿಗೆ ನಮಗೆ CC loan sanction ಆಗಿದೆ ಆ ದಿನಾಂಕವನ್ನು ನಾವಿಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ನಾವು 26/6/2022 ಎಂಟ್ರಿ ಮಾಡಿದ್ದೀವಿ. ವಿಡ್ರಾವಲ್ ಅಮೌಂಟ್ 5 ಲಕ್ಷ ಹಾಕಿದ್ದೀವಿ. ಸ್ಯಾಂಕ್ಷನ್ಡ್ ಅದು ಡ್ರಾಯಿಂಗ್ ಲಿಮಿಟು 5 ಲಕ್ಷ. ಡ್ರಾಯಿಂಗ್ ಪವರ್ ಅದು ಸೇಮ್ 5 ಲಕ್ಷ. ಇಂಟ್ರೆಸ್ಟ್ ರೇಟ್ ಇಲ್ಲಿ withdrawal amount, sanction drawing limit, drawing power ಎಲ್ಲವೂ 5 ಲಕ್ಷದಲ್ಲಿದೆ. ಇದು ಮೇ ಬಿ ನಮಗೆ ಸ್ಯಾಂಕ್ಷನ್ಡ್ ಅಥವಾ ಡ್ರಾಯಿಂಗ್ ಲಿಮಿಟ್ ಅಥವಾ ಡ್ರಾಯಿಂಗ್ ಪವರ್ ಅಮೌಂಟ್ ವೇರಿಯೇಷನ್ ಇರ್ಬೋದು. ಇದನ್ನು ನಾವು ಪಾಸ್ಬುಕ್ ನೋಡಿ ಕನ್ಫರ್ಮ್ ಮಾಡಿ ಹಾಕಬೇಕಾಗತ್ತೆ. ನಂತರ ಇಂಟ್ರೆಸ್ಟ್ ರೇಟ್ ಆ್ಯನ್ವಲಿ ನಮಗೆ ಬ್ಯಾಂಕಲ್ಲಿ 7% ಇಂಟ್ರೆಸ್ಟಿಗೆ ಕೊಟ್ಟಿರೋದ್ರಿಂದ ಅಲ್ಲಿ 7% ಹಾಕ್ತೀವಿ. ಔಟ್ಸ್ಟ್ಯಾಂಡಿಂಗ್ ಲೋನ್ ಅಮೌಂಟ್, ಇನ್ನು ಸಾಲ ಕಟ್ಟಲಿಕ್ಕೆ ಇನ್ನೂ ಎಷ್ಟು ಬಾಕಿ ಇದೆ ಆ ಅಮೌಂಟನ್ನು ನಾವು ಇಲ್ಲಿ ಪಾಸ್ಬುಕ್ಕನ್ನು ನೋಡಿ ಕನ್ಫರ್ಮ್ ಮಾಡಿಕೊಂಡು ನಾವಿಲ್ಲಿ ಆ ಅಮೌಂಟನ್ನು ಎಂಟ್ರಿ ಮಾಡಬೇಕಾಗತ್ತೆ. ಇನ್ನು ಕಟ್ಟಬೇಕಾಗಿರುವ ಸಾಲದ ಮೊತ್ತ. ರಿನಿವಲ್ ಡೇಟ್, ಸಾಲದ ರಿನಿವಲ್ ಡೇಟನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಸೊ ಎಂಟ್ರಿ ಮಾಡಿದ ನಂತರ ಡಾಟಾವನ್ನು ಸೇವ್ ಮಾಡಿದಾಗ ಡಾಟಾ ಸೇವ್ ಆಗುತ್ತೆ. ಇಲ್ಲಿ ನಮ್ಮ CCL loan amount entry ಮಾಡಿರೋ ಡೀಟೇಲ್ಸನ್ನು ನಾವಿಲ್ಲಿ ಕಾಣ್ತೀವಿ. ಧನ್ಯವಾದಗಳು.